ಕಾಳಿಂಗನಾವ್ರಿಗೆ ಇಷ್ಟಿಗೆ ನಮಗೆ ಭಾಳ ಹಳೆಯ ಪರಿಚಯದ ಮೇಲೆ ಕೇಂದ್ರಕ್ಕೆ ಬರೋರು, ಕೇಂದ್ರಕ್ಕೆ ಬಂದ ಮಕ್ಕಳಿಗೆಲ್ಲ ಚಹಾ, ನಮಗೆಲ್ಲರಿಗೂ ಚಹಾ ತಿಂಡಿ, ಒಂದು 4 ಪದ್ಯ ಹೇಳ್ತಿದ್ರು. ನನ್ನನ್ನು ಕರೆದು ಕುಳಿಸ್ಕೊಂಡು ಅವ್ರದ್ದೊಂದು ಬೈಕಿತ್ತು, ಸುಮಾರು ಒಂದು 20 ನಿಮಿಷದ ನಂತರ ಸ್ಟಾರ್ಟ್ ಆಗ್ತಿತ್ತು ಅದು.
ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಸೊಬಗಿದೆ, ಸೊಗಸಿದೆ, ಸೊಬಗಿದೆ, ಸೊಗಸಿದೆ, ಸೊಬಗಿದೆ.
ಬಾರನ್ಯಾಕೆ ಮಾರ ಜನಕ ಸಾರಸಾಕ್ಷಿಯೇ. ಹಾಂ, ಇದಡ್ಡಿಲ್ಲ, ಇದು ಹಾಡ್ಲಕ್ಕ ಕಾಣ. ಈ ಸಲಕ್ಕೆ ಫಸ್ಟ್ ಮೊದಲ ಮುಂಬೈಗೆ ಹೋದ್ದವ. ಅವ ಮಂಗನ ಕಾಣಂಗಿಲ್ಲ, ತಿರ್ಗಾಡೋಕೆ ಹೋಗ್ಕೊಂಡು ಎಲ್ಲಾರು ಕಳೆದು ಗಿಳಿದು ಹೋದರೆ ಅವನ ಅಪ್ಪ ಏನಿಗೆ ಉತ್ತರ ಕೊಡೋದು ನಾನು. ನೀ ಸುಮ್ಮನೀರು ಮಾರ, ನಿಂಗೆ ಆಟ ಕೇಳವ ನಾನು ಯಾರು ಗೊತ್ತಿತ್ತಾ, ಕಾಳಿಂಗನಾವಡ ಆಟ ಕೇಳವ ನಾನು, ನೀ ಬರ್ಬೇಕು ಅಷ್ಟೇ, ಮುಗೀತು. ಅವರು ಪಂಚೆ ಉಡ್ತಾ ಇದ್ದರು, ನಾನು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೆ. ಮರುದಿವಸ ಮಂಗಳೂರು ಆಟ. ನೀವು ಹಿಂಗೆ ಮಾಡೋ ಬದಲು ಒಂದು ಚೂರಿ ಹಾಕಿರಾಗಿತ್ತಲ್ಲ ಅಂದೆ. ನೀವು ಅಳಸ ಮಾರ, ಸುಮ್ಮನೆ ಗತ್ಲಾಗಿ ಹೋಗತ್ಲಾಗಿ. ನಾನು ಪದ್ಯ ಹೇಳೋಕೆ ರೆಡಿಯಾಗಿ ಹೋಗಿ ಕೂತಿದ್ದೆ. ಒಂದೆರಡು ಪದ್ಯ ಆಗಿದೆ, ಸಣ್ಣ ಮಳೆ ಅನ್ನಿಸ್ತಾ ಉಂಟು. ಇವ್ರದ್ದು ಚೀಟಿ, ಇವ್ರ ಹ್ಯಾಂಡ್ ರೈಟಿಂಗ್ ನನಗೆ ಗೊತ್ತಿಲ್ವಾ. ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ಎಲ್ಲೆಲ್ಲಿ ಸೊಬಗಿದೆ ಹಾಡಬೇಕಾಗಿ ವಿನಂತಿ ಅಂತ ಹೇಳಿ.
ಎಲ್ಲೆಲ್ಲೂ ಸೊಬಗಿದೆ.
ಇವ್ರ ಆ ಸೈಡ್ ವಿಂಗ್ಸ್ ತೆಕ್ಕೊಂಡು ಇವರೇ ಚಪ್ಪಾಳೆ ಹಾಕೋದು ಅಂದ್ರೆ ಅಷ್ಟು ಮಕ್ಕಳ ಬುದ್ಧಿ ಅದು. ಲಾಸ್ಟ್ ಮರುದಿವಸ ನೋಡುವಾಗ ಪೇಪರಲ್ಲಿ ಅವರಿಲ್ಲ. ತುಂಬ ಹೇಳಿದೆ, ಉಳಿರಿ ನಮ್ಮನೆಗೆ ಹೋಗುವ ಎಲ್ಲ, ಬೆಳಗ್ಗೆ ಎಲ್ಲ ನಿಮ್ಮ ದೋಸ್ತಿಗಳೇ ಊಟಕ್ಕಿರುವುದು. ಆ ಪೊಳು ಚಟ್ ಕೂಳಿ ಯಾರು ತಿಂತ್ರ ಮಾರ, ಮನೆಗೆ ಹೋದ್ರೆ ಮನೇಲಿ ಇಲ್ಲೇನ ನುಗ್ಗೆಕಾಯಿ ಹುಳಿ ಇತ್ತು, ಮತ್ತೊಂದಿತ್ತು ಇನ್ನೊಂದಿತ್ತು ಅದೆಲ್ಲ ಹೇಳಿದ್ರೆ ಆಯಿತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio ಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಆನಂತರ ಹ್ಯಾಂಡ್ಬಿಲ್ಲಿಗೆ ಹೆಸರೆಂತ ಹಾಕೋದು, ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಇತ್ತು, ಸುಬ್ರಹ್ಮಣ್ಯ ಲಕ್ಷ್ಮೀನಾರಾಯಣ ಭಟ್ಟ ಧಾರೇಶ್ವರ್, ಅಂದರೆ ಸುಮಾರು ಉದ್ದ ಐತೆ ಹೆಸರು. ಅದೆಲ್ಲ ಎಂತ ಇಡೀ ಹ್ಯಾಂಡ್ ಮೇಲೆ ತುಂಬ ನಿನ್ನ ಹೆಸರೇ ಆಗ್ತಲ್ಲ, ಖಾಲಿ Subramanya Dhareshwara ಇಷ್ಟೇ ಸಾಕು ಅಂತ ಹೇಳಿದ್ದು ಉಪ್ಪೂರು. ಅಲ್ಲಿ ನಾಮಕರಣ ಮಾಡಿದ್ದು ಅವರೇ, ಯಕ್ಷಗಾನದಲ್ಲಿ Subramanya Dhareshwara ಅಂತ ಹೇಳಿ.
ಆಯ್ತು, ನಿಧಾನ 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 ಆ ಪಯಣ ಆಗ್ತಾ ಬಂತು. ಬಂದು ನಾಟಕ ರಂಗದ ಒಂದು ದೃಶ್ಯ ಅಂದರೆ ಬೆಳಸಲಿಗೆಯವರು ಬರೆದಂಥ ಪ್ರಸಂಗ ಸತಿ ಸುದರ್ಶನೆ, ಹೊನ್ನಪ್ಪ ಗೋಕರ್ಣ ಮತ್ತು ಮಹಾದೇವ ಪಟಗಾರ್, ಅಲ್ಲಿ ವಧು ಪರೀಕ್ಷೆ ಅಂತ ಹೇಳಿ. ಉಪ್ಪೂರು ಏನೋ ಒಂದು ಧೈರ್ಯದ ಮೇಲೆ ಇದು ನೃತ್ಯ ರೂಪಕ ಮಾಡಿಸ್ಕ ಅತ್ತ ಕೇಳಿದ್ರು. ಅತ್ತನ್ನು ಕೇಳುವುದಷ್ಟೇ ಅವ್ರ ಕೆಲಸ, ಅಂದ್ರೆ ಅದು ಮಾಡಬೇಕನ್ನೋ ಆರ್ಡ್ರ್ ಹಿಂದ್ಗಡೆಯಿಂದ. ದುರ್ಗಪ್ಪ ಅಂದರು, ಮುಗೀತು. ಅದಕ್ಕಲ್ಲಿ ರಾಗಮಾಲಿಕೆ ಮಾಡಿ ಆ ದೃಶ್ಯ ಸಕ್ಸಸ್ ಆಯಿತು. ಸಕ್ಸಸ್ ಆಗಿ ಉಪ್ಪೂರು ದುರ್ಗಪ್ಪ ಇಬ್ಬರು ಅದನ್ನು ನೋಡ್ತಾ ಇದ್ದಾರೆ, ಹಿಂದ್ಗಡೆ ಎಲ್ಲೋ ನಿಂತು. ಅದು ಪಾಸಾಯಿತು. ಅದು ಪಾಸಾಗಿ ನಂತರ ಬೇರೆ ಬೇರೆ ರೀತಿಯ ಈ ಪ್ರಸಂಗಕ್ಕೆ ಚಿರಕನ್ಯೆ ಪ್ರಸಂಗ, ಅದಕ್ಕೆ ಉಪ್ಪೂರ್ಯನ್ ಬರೆದ ಪದ್ಯ ವನದೇವಿಯ ವನದ ಸಿರಿಯ ಎನಿತು ವರ್ಣಿಪುದೆನ್ನ ಮನಸೋತದು, ಇದನ್ನು ಹಾಕು. ಇದು ಯಾವ ರಾಗ ಅದ ಇದಿತ್ತು ಕಣ, ಅನುರಾಗದ ಅಮರಾವತಿ ಅಸಮಾನ ಭಾಗ್ಯದ ರಾಶಿ. ಆವಾಗ ಉಪ್ಪೂರ ಎಳವೆಯಲ್ಲಿ ದೇವತೆಗಳ ಒಡ್ಡೋಲಗ, ರಾಕ್ಷಸರ ಒಡ್ಡೋಲ ಕಾಲದಲ್ಲಿ ಮಿನಿ ಸ್ಕರ್ಟು ಬ್ಲೌಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರಂತೆ. ಅದೇ ಪದ ಅನುರಾಗದ ಅಮರಾವತಿ ಅವರೇ ಹಾಡ್ತಾ ಮಾಡ್ಲಕ್ಕೆ ಹೇಳೋದನ್ನು ಪದ್ಯ ಬರ್ಕೊಟ್ರು. ಚಿರಕನ್ಯೆ ಪ್ರಸಂಗದಲ್ಲಿ ಅದನ್ನು ಹಾಡಿ ಆಯಿತು. ಒಳಗಿಂದ ಖುಷಿ, ಸರಿಯಾಗಿದೆ ಪದ್ಯ ಚೆಂದಾಗಿದೆ ಅಂಥೇಳಿ. ಭಾಸ್ಕರ ಜೋಶಿಯವರು, ಕೋಟ ವೈಕುಂಠ ನಾಯಕರು, ಎಂ.ಎ. ನಾಯಕರೆಲ್ಲ ಇದ್ದ ಕಾಲ. ನಂತರ ಆ ಸಂತೋಷವನ್ನು ನನ್ನ ಹತ್ರ ನೇರ ಹೇಳ್ಕೊಳ್ತಿರ್ಲಿಲ್ಲ, ದುರ್ಗಪ್ಪ ಚಿಟ್ಟಾಣಿಯವ್ರ ಹತ್ರ ಹೇಳ್ತಿದ್ರು ಅವರು. ನಿನ್ನೆ ಆ ದೃಶ್ಯ ಲಾಯ್ಕ ಆಯ್ತಲ್ದ ಅಂತೇಳಿ. ಲಾಯ್ಕ ಆಯ್ತಂದ್ರೆ ಆ ದೃಶ್ಯ ಹೇಳ್ತಿರ್ಲಿಲ್ಲ, ಅವರಿಗೇನು ಆ ದೃಶ್ಯಗಳು ಹೊಸ್ತಲ್ಲ, ಮಾಣಿ ಲಾಯ್ಕ್ ಹೇಳಿದ್ದ ಅಂತ ಹೇಳೋದನ್ನು ಒಪ್ಕೊಳ್ತಿದ್ರು. ಆ ನಂತರ ಬೆಳೆದು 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 ಒಂದು ಸಾಲ ಮುಂಬೈಗೆ ಹೋಗಿ ಬಂದಾಯಿತು. ಕರ್ಕೊಂಡು ಬರ್ಬೇಕಂತಾಯಿತು. ಉಪ್ಪೂರಿಗೆ ಸ್ವಲ್ಪ ಹೆದರಿಕೆಯೂ ಇತ್ತು. ಅಂದರೆ ಇಬ್ಬರನ್ನೇ ಕರ್ಕೊಂಡು ಹೋಗೋದಕ್ಕೆ ಪೂರೈಸುವ ಕಾಲ, ಆರ್ಥಿಕ ವ್ಯವಸ್ಥೆ. ಮುಂಬೈ ಪ್ರಸಂಗಗಳೆಲ್ಲ ಕೊಟ್ಟು ಇದಿಷ್ಟನ್ನು ತಯಾರು ಮಾಡ್ಕೋ, ರಾತ್ರಿ 1 ಗಂಟೆವರೆಗೆ ನೋಡ್ಕೋ ಅಂತ ಹೇಳಿ ಆಯಿತು, ಪಾಸಾಯಿತು. ಅದೇ ಸೀಸನ್ನಲ್ಲಿ ಮತ್ತೊಂದು ಸಲ ಸಾಧು ಶೆಟ್ಟರು ಸಾಲಿಗ್ರಾಮ ಮೇಳವನ್ನು ಕರೆಸ್ತಾ ಇದ್ದರು. ಕಾಳಿಂಗನಾವ್ರಿಗೆ ಇಷ್ಟಿಗೆ ನಮಗೆ ಭಾಳ ಹಳೆಯ ಪರಿಚಯದ ಮೇಲೆ ಕೇಂದ್ರಕ್ಕೆ ಬರೋರು. ಕೇಂದ್ರಕ್ಕೆ ಬಂದ ಮಕ್ಕಳಿಗೆಲ್ಲ ಚಹಾ, ನಮಗೆಲ್ಲರಿಗೂ ಚಹಾ ತಿಂಡಿ, ಒಂದು 4 ಪದ್ಯ ಹೇಳ್ತಿದ್ರು. ಆ ಪದ್ಯವನ್ನು ರಮೇಶ್ ಉಪ್ಪೂರ್, ಉಪ್ಪೂರ ಮಗ, ಅದನ್ನು ರೆಕಾರ್ಡ್ ಮಾಡ್ತಿದ್ರು.
ನನ್ನನ್ನು ಕರೆದು ಕುಳಿಸ್ಕೊಂಡು ಅವ್ರದ್ದೊಂದು ಬೈಕಿತ್ತು, ಸುಮಾರು ಒಂದು 20 ನಿಮಿಷದ ನಂತರ ಸ್ಟಾರ್ಟ್ ಆಗ್ತಿತ್ತು ಅದು. ಕಿಕ್ ಹೊಡೆದು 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 ಹೊಡೆದು. ಅಲ್ಲೊಂದು ಹೋಟ್ಲಿತ್ತು ಗುಂಡ್ಮಿ ಹತ್ರ, ಅಲ್ಲಿ ಹೋಗಿ ಹಾಯ್ 2 ಪ್ಲೇಟ್ ದೋಸೆ, ಅಲ್ಲಿ ಸಮ ದೋಸೆ ತಿನ್ನಿಸಿ ನನ್ನ ವಾಪಸ್ ಕೇಂದ್ರಕ್ಕೆ ತಂದುಬಿಟ್ಟು ಹೋಗೋರು ಅವರು. ಅಷ್ಟೊಂದು ಹತ್ತಿರವಾಗಿ ಬೆಳೆದ್ರು, ಆತ್ಮೀಯವಾಗಿ ಬೆಳೆದ್ರು. ಇದಿಷ್ಟ ಆಗುವಾಗ ಮಧ್ಯದಲ್ಲಿ ಒಂದು ಮರತೆ, ಕೇಂದ್ರಕ್ಕೆ ಸೇರುವಾಗ ನಾವ್ರ ಮನೆಗೆ ಹೋಗಿ ಕೂತಿದ್ದು ನಾವು. ಕೇಂದ್ರ ಹೇಗೆ ಇಂಟರ್ವ್ಯೂ ಎಲ್ಲ ಹೇಗೆ ಅಂತ ಹೇಳಿ, ಯಾವ್ದಾರೊಂದು ಪದ್ಯ ಆಗಿದ್ರೆ ಹೇಳಿ ಅಂತಂದು. ಬಾರನ್ಯಾಕೆ ಮಾರ ಜನಕ ಸಾರ ಸಾಕ್ಷಿಯೇ, ಹಾಂ ಇದು ಅಡ್ಡಿಲ್ಲ, ಇದು ಹಾಡ್ಲಕ್ಕ, ಇದು ಅಠಾಣ್ ರಾಗ, ರೂಪಕ್ ತಾಳ ಆತು ಅಂತಂದ್ರು. ಅದು ಆದ್ರೆ ಅದನ್ನು ಹಾಡಲಿಲ್ಲ ನಾನು. ಅಂದರೆ ಪ್ರಥಮ ನನಗೆ ಓಕೆ ಆಗಿದ್ದೇ ಕಾಳಿಂಗ ನಾವಡ್ರ ಮನೆಯಲ್ಲಿ. ಆವಾಗ ನಾವಡ್ರ ಅಪ್ಪಯ್ಯ ರಾಮಚಂದ್ರ ನಾವಡ್ರು ಇದ್ದಿದ್ದರು. ಆ ಜಗಲಿಯಲ್ಲಿ ಕೂತು ಮಾತಾಡಿದ್ದು ಸಮ ನೆನಪಿದೆ. ಅಂದರೆ ನನ್ನ ತಾಯಿ ಮನೆ ಚಿತ್ರಪಾಡಿ, ಆ ಬಾಂಧವ್ಯಗಳೆಲ್ಲ ನನ್ನ ಸೋದರ ಮಾವ ಮತ್ತು ಅವ್ರು ರಾಮಚಂದ್ರ ನಾವಡ್ರೆಲ್ಲ ಮಾತಾಡಿಕೊಂಡ್ರು. ಅಲ್ಲಿಂದ ಆ ವರ್ಷ ಕಾಳಿಂಗ ನಾವಡ್ರು ಕೇಳಿದ್ದು, ಇದು ಸಾಧು ಶೆಟ್ಟರು ಧಾರೇಶ್ವರನೊಂದು ಮುಂಬೈ ಕಳಿಸ್ಕೊಡ್ತೀರಾ ಕೇಳ್ತಾ ಇದ್ರು ಅಂಥೇಳಿ. ಮುಂಬೈಗ ಮತ್ತೆಲ್ಲಿಗ ಅಂದಿದ್ದ ಅವ್ರು. ಇಲ್ಲ ಭಾಗವತ್ರೆ, ಎಂಥ ತೊಂದರೆ ಇಲ್ಲ, ಅವನು ಜೋರಿದ್ದ, ಅವ ಜೋರಿದ್ದ ಹೌದು, ನಿಮ್ಮ ಕಲಾವಿದ್ರೆಲ್ಲ ಹೊಸಬ್ರಲ್ಲ ಮಾರಾಯ, ಅವನು ಇಲ್ಲೇ ಹೆದರ್ಕಂತ ಅವನ ಹತ್ರ ಎಲ್ಲ ಆಪದ ಹಾಪದ, ಮತ್ತು ನಿನ್ನ ಪ್ರಸಂಗ ಎಲ್ಲ ಬೇರೆ ಬೇರೆ ಅಲ್ಲ ಮಾರಾಯ, ನಿಂದು ಇಂಜಿಮಣಿ, ಇಂಜಿಮಣಿ ನಮ್ಮ ಕುಂದಾಪುರ ಕನ್ನಡದೊಂದು ಭಾಷೆ ಇರ್ತದೆ, ನಿಂದು ಇಂಜಿಮಣಿ ಎಲ್ಲ ಅವ್ರಿಗೆ ಅರ್ಥ ಆಗ್ತಾನೆ ಅವನಿಗೆ, ಅವ ಇಲ್ಲಿ ಎಲ್ಲ ಒಟ್ಟು ನಮ್ಮ ಹಕ್ಕಿ ಒಳಗೆ ಇತ್ತದಷ್ಟೇ. ಇಲ್ಲ ನಾ ಕರ್ಕೊಂಡೋಗಿ ಅವನಿಗೆ ಏನೂ ತೊಂದರೆ ಆಗದಿದ್ದಂಗೆ ಕರ್ಕೊಂಡೋಗಿ ಕರ್ಕೊಂಬರುವ ಜವಾಬ್ದಾರಿ ತಂದು ಅಂತಂದ್ರು. ಕಾರಣ ಈ ಸಲಕ್ಕೆ ಫಸ್ಟು ಮೊದಲ ಮುಂಬೈಗೆ ಹೋದ್ದವ. ಅವ ಮಂಗನ ಕಣ್ಣಂಗೆಲ್ಲಾರು ತಿರ್ಗಾಡೋಕೆ ಹೋಗ್ಕೊಂಡು ಎಲ್ಲಾರು ಕಳೆದು ಗಿಳಿದು ಹೋದರೆ ಅವನ ಅಪ್ಪಯ್ಯನಿಗೆ ಉತ್ತರ ಕೊಡೋದು ನಾನು, ಆದ್ದರಿಂದ ಪೂರ್ತಿ ಜವಾಬ್ದಾರಿ ನೀವು ವಹಿಸ್ಕೊಳದು. ಅಡ್ಡಿಲ್ಲ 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 ಅಂದ್ರು. ಅಡ್ಡಿಲ್ಲ ಹೇಳ್ತಾ ಹೇಳ್ತಾ ನನ್ಗೆ ನನ್ನ ಮುಖ ನೋಡ್ತಾ ಇದ್ರು, ಹಿಂಗೆ ಹೊಲ್ಕಸ್ತಾ ಇದ್ರು. ಆಯ್ತಂದ್ರು. ಎಲ್ಲಿವರೆಗೆ ಕೇಳಿದ್ರೆ ಮುಂಬೈಗೆ ಹೋಗುವಾಗ ಆಮೇಲೆ ರೆಡಿಯಾಗಿ ಇಲ್ಲೇ ಇರ್ತಾ, ಹಿರಿದೇವಸ್ಥಾನದ ಎದುರಿಗೆ ಇರ್ತಾ, ನೀನೇ ಬಂದು ಅವನ ಬಸ್ಸಲ್ಲಿ ಕರ್ಕೊಂಡು ಹೋಯ್ಕು, ಆಟ ಮುಗಿಸ್ಕೊಂಡು ವಾಪಸ್ ಊರಿಗೆ ಬತ್ರಲ್ಲ, ಇಲ್ಲೇ ಕೇಂದ್ರದಲ್ಲೇ ಇಳಿಸಿ ಹೋಯ್ಕು. ಆಯ್ತು ಆಯ್ತು ಭಾಗವತ್ರೆ ಅಂತೇಳಿ ಅಂತೂ ನಾನು ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಅಲ್ಲಿ ಆ ಪ್ರಸಂಗದ ಅವ್ರದ್ದೆಲ್ಲ ಆಗಲೇ ಚೆಲುವೆ ಚಿತ್ರಾವತಿ, ಶ್ರೀದೇವಿ ಬನಶಂಕರಿ, ತುಂಬ ಹೊಸ ಪ್ರಸಂಗಗಳು, ಅದರದ್ದೆಲ್ಲ ಪದ್ಯಗಳು ನಾವ್ರ ಏಕಪಾಠಿ, ಅದನ್ನೆಲ್ಲ ಸಿದ್ದಾಪುರ ಅಶೋಕ್ ಭಟ್ರು ಬಾಯಿಗೆ ಬರ್ತಾಯಿತ್ತು.
ಅದನ್ನೆಲ್ಲ ನೋಡಿ ಬರೆಸ್ಕೊಂಡು ಎಲ್ಲ ಗಟ್ಟಿಯಾಗಿ ಅಂತೂ ಆ ವರ್ಷ ಗೆದ್ದಿತು. ಗೆದ್ದು ನನ್ನ ಕರ್ಕೊಂಬಂದು ಇಟ್ಟರು, ಕೇಂದ್ರದಲ್ಲಿ ಇಳಿಸಿ ಹೋದರು. ಹೋದ ಕೂಡಲೇ ಮರುದಿವಸ ಕೇಳಿದೆ, ಎಂತ ಆಯ್ತು ಅಂತ ಕೇಳಿದ್ರು. ಇಲ್ಲ, ಎಲ್ಲ ಒಳ್ಳೇದಾಯ್ತು. ಅಲ್ಲ, ನೀವು ಒಳ್ಳೇದಾಯ್ತು ಅಂತ ಹೇಳ್ತೆ ಮಾರಾಯ. ಮರುದಿವಸ ಕಾಳಿಂಗನವ್ರು ಬಂದರು ಕೇಂದ್ರಕ್ಕೆ. ಬಂದವರು ಎಂತ ಮಾಡ್ತೆ ಮಾಣಿ ಕೇಳಿದ್ರು. ಇಲ್ಲ, ಲಾಯ್ಕಾಯ್ತು ಲಾಯ್ಕಾಯ್ತು ಲಾಯ್ಕಾಯ್ತು, ತೊಂದರೆ ಇಲ್ಲ ತೊಂದರೆ ಇಲ್ಲ ಅಂತೆಲ್ಲ ಆಯಿತು. ಅಲ್ಲಿಂದ ನಾವುಡ್ರ ಬಾಂಧವ್ಯ ಇನ್ನೂ ಹತ್ತಿರ ಆಯಿತು. ಆ ನಂತರ ಅಮೃತೇಶ್ವರಿ ಮೇಳಕ್ಕೆ ಹೊಸ ಪ್ರಸಂಗಗಳ, ಅಂದರೆ ಆಗಲೇ ಬಂದಿತ್ತು, ಪುತ್ರ ಬಲಿದಾನ, ಸಂಜ್ಞಾಬಾಳ್ಯ, ರಾಣಿ ರತ್ನಮಾಲ, ಈ ಎಲ್ಲ ಪ್ರಸಂಗಗಳು ಜವಾಬ್ದಾರಿ ನನಗೆ ಬಿತ್ತು. ಪ್ರಸಂಗವೂ ಯಶಸ್ವಿಯಾಯಿತು. ಯಶಸ್ವಿಯಾಗಿ ಕಾಳಿಂಗನಾವಡ್ರು ಇನ್ನೂ ಹತ್ತಿರ ಆದರು. ನೋಡಿ, ಆ ಮನುಷ್ಯ ಮನುಷ್ಯ ಅಂತ ಹೇಳೋದಕ್ಕಿಂತಲೂ ಅದೊಂದು ರೀತಿ ವಿಭಿನ್ನ ವಿಚಿತ್ರ ರೀತಿಯ ಶಕ್ತಿ ಅದು. ಯಾಕೆಂದರೆ ಮನುಷ್ಯರಲ್ಲಿರಬೇಕಾದ ಷಡ್ವೈರಿಗಳು ಒಂದೂ ಇಲ್ಲ ಅವ್ರ ಹತ್ರ. ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ನನಗಿಂತ ಒಳ್ಳೆ ಪದ್ಯ ಹೇಳಿದ್ರು, ಯಾರು ಪದ್ಯಕ್ಕೆ ಚಪ್ಪಾಳೆ ಹಾಕಿದರೆ ಹವಿಂಗ್ಸಲ್ಲಿ ಬಂದು ನಿಂತು ನೋಡಿ ಮಾಂಗ ಎಲ್ಲ ಹೇಳಿ ಹೋಗೋದು, ಅದು ತಮಾಷೆನೇ. ಅದು ಅದು ಏನು, ನಾನು ಎಷ್ಟೋ ಸಲ ಹೇಳಿದೆ, ಭಾಗವತ್ರೆ ಬೇಡ, ಬೊಂಬೈ ಬೆಂಗಳೂರು ಇಲ್ಲ ಹತ್ತಿರ ಆಟಕ್ಕೆಲ್ಲ ವಿಶ್ವನಾಥ್ ಅವ್ರ ತಮ್ಮ ವಿಶ್ವನಾಥ್ ನಾವಡ ಇದ್ದ, ಅವನಿಗೆ ಹೇಳಿ ಅವರು ಒಳ್ಳೆ ಪದ್ಯ ಹೇಳ್ತರು, ನೀ ಸುಮ್ಮನೀರು ಮಾರ, ನಿಂಗೆ ಆಟಕ್ಕೆ ಹೇಳವ ನಾನು ಯಾರು ಗೊತ್ತಿತ್ತಾ, ಕಾಳಿಂಗನಾವಡ ಆಟಕ್ಕೆ ಹೇಳವ ನಾನು, ನೀ ಬರ್ಬೇಕು ಅಷ್ಟೇ, ಮುಗೀತು ಅಂಥೇಳಿ. ಅದೊಂದು ಅದ್ಭುತವಾದ ಕರುಣಾಸಾಗರ ಅಂತ ಹೇಳೋದು 100% ಹೌದು. ಮತ್ತು ಎಲ್ಲಾದರೂ ತಪ್ಪಿದಲ್ಲಿ, ಇವತ್ತು ತಪ್ಪಿದ್ರೆ ಇವತ್ತೇ ನಾಳೆಗೆ ಹೇಳೋದಿಲ್ಲ ಅವರು, 2 ದಿವಸದ ನಂತರ ಹಾ ಅದೊಂದು ಪದ ಹೇಳಕಂಬ ಅನ್ನೋದು. ಹೊಟ್ಟೆ ಉಬ್ಬೇರುತಿಹುದೇ ಮಗೆಲ್ಲ, ವಿಶ್ವಾಮಿತ್ರ ಮೇನಕೆಯ ಪದ್ಯ. ಒಂದು ಕಡೆಗೆ ಮಳೆಗಾಲದಲ್ಲೆಲ್ಲೋ ಒಂದು ಆಟದಲ್ಲಿ ನಾನು ತಪ್ಪು ಹೇಳಿದ್ದು, ಅದನ್ನು ನೆನಪಿಟ್ಟು ಬಾಂಬೆಲ ಆ ಆಟಕ್ಕೆ ಪುಸ್ತಕ ತಗೊಂಡು ಹೋಗಲಿಲ್ಲ. ಅವರಿಗೆಲ್ಲ ಏಕಪಾಠಿ, ಅವರಿಗೆಲ್ಲ ಬಾಯಿಗೆ ಬರ್ತಿತ್ತು, ಎಲ್ಲ ಬರೆದು ಕೊಟ್ಟು ಪರ್ಟಿಕ್ಯುಲರ್ ಆ ಪದ್ಯ ಒಂದು ಹೀಗೆ ಅದೊಂದು ಹೇಳು ಅಂತ ಹೇಳಿದ್ದು ರೂಮಲ್ಲಿ. ಆಯಿತು, ಹೊಟ್ಟೆ ಉಬ್ಬೇರುತಿಹುದೇ ಮಗೆಲ್ಲ ನಾ ಹೇಳಿದ್ದು ಹೀಗೆ. ಅಲ್ಲಿ ಹೊಟ್ಟೆ ಉಬ್ಬೇರುತಿಹುದೇ ರುತಿಹುದೇ ಮಗೆಲ್ಲ ತಾಳದ ಘಾತಗಳು ಬೀಳಬೇಕು. ಅದು ಹೀಗೆ ನೀ ಕಡೆ ಕಲ್ತ ಮೇಲೆ ಎಲ್ಲ ಹೆಂಗೆ ನಿನ್ನ ಇಂಜಿಮಿಡಿ ಮಾಡ ಈಗ ಸರಿ ಮಾಡೋದನ್ನು ಇದು. ಮತ್ತು ರಂಗದಲ್ಲಿ ಒಂದು ಸಲ ಬಹಳ ನಾನು ಪೆರ್ಡೂರು ಮೇಳಕ್ಕೆ ಸೇರಿ ಆಗಿತ್ತು. ಕುಂದಾಪುರದಲ್ಲಿ ಆಟ, ಯಾರ ಸಂಯೋಜನೆ ಅಂತ ಗೊತ್ತಿಲ್ಲ. ಮೊದಲು ರಾಮಾಂಜನೇಯ, ನಂತರ ಗದಾಯುದ್ಧ. ರಾಮಾಂಜನೇಯದಲ್ಲಿ ಆ್ಯಕ್ಚುಲಿ ಹೇಳಿದ ಸಮಯಕ್ಕಿಂತಲೂ 1 ತಾಸು ಮೊದಲು ಮುಗೀತು. ಕಾರಣ, ಅಲ್ಲಿ ರಾಮಾಂಜನೇಯದ ನಮ್ಮ ಮೇಳದ ಹೆಚ್ಚಿನ ಕಲಾವಿದರಿಗೆ ಜಾಂಡೀಸ್. ಆ ದಿವಸ 1 ಗಂಟೆ ಬೇಗ ಗದಾಯುದ್ಧ ಪ್ರಾರಂಭ ಆಯಿತು. ರಾಮಾಂಜನೇಯ ನನಗೆ, ಗದಾಯುದ್ಧ ಕಾಳಿಂಗನಾವಡರಿಗೆ. ಚಿಟ್ಟಾಣಿಯವರು ಕೌರವ ಪ್ರವೇಶ ಆಯಿತು. ಸಂಜಯನ ಪ್ರವೇಶದವರೆಗೆ ಪ್ರೇಕ್ಷಕರು ಸುಮ್ಮನಿದ್ದರು. ಸಂಜಯನ ಪ್ರವೇಶ ಆಗಿ ಆದಡಲೆ ಸಂಜಯನೇ ಇನ್ನೇನು ಶುರು ಆಗ್ತದೆ, ಆ ಪದ್ಯಕ್ಕೆ ಬರ್ತಾ ಇದ್ದೆ ಅಂತ ಹೇಳುವಾಗ ಪ್ರೇಕ್ಷಕರು ಎದ್ದು ನಿಂತರು. ತಾರೇಶ್ವರರೇ ಬೇಜಾರಾಗಬೇಡಿ, ನಾವು ಗದಾಯುದ್ಧ ರಾಮಾಂಜನೇಯ ನಿಮ್ಮದು ತುಂಬ ಚೆನ್ನಾಗಾಗಿದೆ, ಗದಾಯುದ್ಧ ಪದ್ಯ ಕಾಳಿಂಗನಾವಡ್ರ ಪದ್ಯ ಕೇಳಬೇಕು ಹೇಳೇ ಬಂದಿದ್ದು, ಅವರು ಬಂದ ಮೇಲೆ ಆಟ ಶುರು ಮಾಡಿ ಅಂತಂದರು. ಆವಾಗ ಎಂತ ಮಾಡಲಿಲ್ಲ, ತಾಳ ತಗೊಂಡು ಸೀದಾ ಬಂದೆ. ತಾಳ ತಗೊಂಡು ಚೌಕಿಗೆ ಬಂದಿದ್ದಷ್ಟೇ ನಾವ್ರು ಬಂದಾಯಿತು. ನಾವ್ರು ಮನೆಯಿಂದ ಬರೋರು, ಸ್ವಲ್ಪ ಲೇಟ್ ಹೇಗಂದರು, ನಾವು ಕೊಟ್ಟಿರೋ ಟೈಮ್ ಬೇರೆ ಅಲ್ಲ. ಅವ್ರು ಈ ನಮ್ಮ ಲೆಕ್ಕದಲ್ಲೂ ಅವ್ರ ಲೆಕ್ಕದಲ್ಲೂ ಇನ್ನೂ 1 ಗಂಟೆ ಇದೆ, ರಾಮಾಂಜನೇಯ ಆಗಬೇಕಿತ್ತು. ಅವರು ಪಂಚೆ ಉಡ್ತಾ ಇದ್ದರು, ನಾನು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೆ. ಮರುದಿವಸ ಮಂಗಳೂರು ಆಟ. ನೀವು ಹಿಂಗೆ ಮಾಡೋ ಬದಲು ಒಂದು ಚೂರಿ ಹಾಕಿರಾಗಿತ್ತಲ್ಲೇ ಅಂದೆ. ನೀವು ಅಳಸು ಮಾರೆ, ಸುಮ್ಮನೆ ಕತ್ಲಾಗಿ ಹೋಗತ್ಲಾಗಿ ಅಂತಂದರು. ಬಂದರು, ಪದ್ಯ ಹೇಳಿದರು. ಆ ದಿವಸ ನಾನು ಅಲ್ಲಿ ಒಬ್ಬರು ಮನೇಲಿ ಉಳಿದು, ಕೋಟ ಶಿವಾನಂದ ಕೋಟ ಚಂಡೆ ಅವ್ರ ಮನೇಲಿ ಉಳಿದು, ಬೆಳಿಗ್ಗೆ ಮಂಗಳೂರು ಮಧ್ಯಾಹ್ನ ಆಟ ಆದಿತ್ಯವಾರ. ಅಲ್ಲಿ ಹೋಗ್ತೆ ಚಂದ್ರಹಾಸ ಚರಿತ್ರೆ ಹೋಗಿ ಆಟ 2 ಗಂಟೆಗೆ ಶುರು, 2:30ಗೆ ಅಲ್ಲಿದ್ದಾರೆ ಕಾಳಿಂಗನಾವಡ್ರು. ಹಾ, ನಾನು ಕಾಳಿಂಗನಾವಡ ಬಂದ್ಮುಟ್ಟಿದ್ದೆ, ಹೆಣ ಬಂದಿತ್ತು, ಅಕ್ಕ ತಲೆ ಬಿಸಿ ಮಾಡ್ಕೊಂಬೇಡ ಹೇಕ ತಿಮ್ದೆಲ್ಲ, ಇದೊಂದು ಒಳಗಿಂದ ಒಂದು ಧೈರ್ಯ. ಹಾಗೆ ಹೇಳಿ ರಂಗಸ್ಥಳಕ್ಕೆ ಬರುವಾಗ ಮತ್ತೆ ಲೇಟೇ ಮಾಡಿದ್ದಾರೆ, ಅಲ್ಲೇ ಒಳಗಿದ್ದಾರೆ. ಎಂಥ ಬೇಗ ಬಪ್ಪಕಾಯಿ ರಂಗ ಹಿಂಗೆ ಅವ್ರು ಬಂದು ನಾನು ಕೆಳಗಿಳಿಯೋ ಇದು ಅಂದ್ರೆ, ಅವರು ಯಾವಾಗಲೂ ವಿಷಯ ಪ್ರವೇಶಕ್ಕೆ ಬರುವವರು. ವಿಷಯ ಪ್ರವೇಶ ಆಗಿ ಎಲ್ಲೆಲ್ಲೂ ಸೊಬಗಿದೆ ಆಗಿದೆ ನೋಡಿ. ಬೇರೆ ಯಾವ ಭಾಗವತರಾದರೂ ವಿಷಯ ಪ್ರವೇಶ ಆಗಿ ಎಲ್ಲೆಲ್ಲೂ ಸೊಬಗಿದೆ ಬಂದು ಬರಲೇಬೇಕು, ಬಂದೇ ಬರ್ತಾರೆ ಬಿಡಿ. ನನಗೂ ಅನುಭವ ಆಗಿದೆ ಅದು.
ಆದರೆ ಅವರು ಎಲ್ಲೆಲ್ಲೂ ಸೊಬಗಿದೆ ಆದ ನಂತರ ಪಬ್ಲಿಕ್ಕು ಮಾತಾಡಲಿಲ್ಲ. ನಂತರ ನೋಡಿ ಹಿಗ್ಗಿದಳಾಗ ನೃಪಕುಮಾರನ ಕಂಡು ಆ ಪದ್ಯಕ್ಕೆ ಬಂದರು. ನನಗೆ ಒಳಗಿಂದ ಒಳಗೆ ಹೆದರಿಕೆ, ಎಲ್ಲೆಲ್ಲೂ ಸೊಬಗಿದೆ ಗಲಾಟೆ ಆಗತ್ತೇನೋ ಅಂಥೇಳಿ. ಏನೂ ಆಗಲಿಲ್ಲ. ಅವರು ರಂಗಕ್ಕೆ ಬರುವುದು, ನಾನು ಕೆಳಗೆ ಇಳಿಯುವ ಟೈಮ್, ಚೂರು ಬೇಗ ಬಪ್ಪಕ ಇಲ್ಲ ನಿವಾಸತ್ಲಾಗೆ ಹಾಡಿಯಲ್ಲ ಅಂದರು ಅಷ್ಟೇ. ನಂತರ ಪೂರ್ತಿ ಅವರ ಪದ್ಯನ ಕೇಳಿ ಬಂದಿದ್ದು. ಆ ನಂತರ ಮಳೆಗಾಲದ ಎಲ್ಲ ಮಂಗಳೂರು, ಆವಾಗ ಮಣಿಪಾಲ್ ಹೆಚ್ಚು ಆಗ್ತಾ ಇದ್ದಿದ್ದು ಮಣಿಪಾಲದ ಆಟಕ್ಕೆ. ನಂತರ 87ನೇ ಇಸ್ವಿ ಪೆರ್ಡೂರು ಮೇಳ 76ಕ್ಕೆ ಶುರು, ನಾನು ಸೇರಿದ್ದು. 86ಕ್ಕೆ ಬಾಂಬೆಗೆ ಹೋಗಿದ್ದೆ. ಹೋದಾಗ 87ಕ್ಕೆ ಇವರು ಕೂತವರು ಹೇಳಿದರು, ಮುಂದಿನ ವರ್ಷ ನೀನು ನಮ್ಮ ಸೆಟ್ಟಿಗೆ ಬೇಡ ಬಾಂಬೆಗೂ ಬೆಂಗಳೂರಿಗೂ. ಎಂತಾಯಿತು, ನನ್ನ ತಪ್ಪಾಯ್ತಾ, ನಂದು ಸರಿಯಾ ಇಲ್ಲ? ಹಂಗಲ್ಲ ಮಾರ, ನೀ ಬರೀ ಬ್ಯಾಡ್ದಿದ್ದೇ ವಿಚಾರ ಮಾಡ್ತೀಯಲ್ಲ ನೋಡು. ನೀ ಕರುಣಾಕರ್ ಶೆಟ್ಟರ್ ಮೇಳ, ಅವರು ಸಾಹುಕಾರರು, ಅವರು ನನಗೆ ದೋಸ್ತಿ. ಆ ಮೇಳದಲ್ಲಿ ನೀ ನಂಬರ್ 1 ಭಾಗವತ, ಪ್ರಧಾನ ಭಾಗವತ. ಇಲ್ಲಿ ನಾನು ಪ್ರಧಾನ ಭಾಗವತ. ಇಲ್ಲಿ ಬಂದರೆ ನೀನು ಎರಡನೇ ಆಗ್ತೆ, ನನ್ನ ಕೆಳಗಾಗ್ತೆ. ಅಂದರೆ ಏನಾದಂಗೆ ಆಯ್ತು? ಪೆರ್ಡೂರು ಮೇಳ ನನ್ನ ಕೆಳಗಾದಂಗೆ ಆಗ್ತದೆ. ಆದ್ದರಿಂದ ಅದು ಬೇಡ. ಏನು ವಿಚಾರ ಮಾಡುವ ಒಂದು ಧೀಶಕ್ತಿ. ಕಣ್ಣಲ್ಲಿ ನೀರು ಬಂತು ನನಗೆ. ಆಯಿತು ಅಂದೆ. ಮರು ವರ್ಷ ಹೋಗಲಿಲ್ಲ. ಸಾಧು ಶೆಟ್ಟರು ಬಂದರು, ಚೌಕಿಗೆಲ್ಲ ಬಂದರು. ಕರುಣಾಕರ್ ಶೆಟ್ಟರು ಏನೂ ಹೇಳಲಿಲ್ಲ, ನಿಮ್ಮಿಷ್ಟ ಮಾರ್ರೆ ಅಂದರು. ನಾನೇ ಒಂದು ಸುಳ್ಳು ತೆಗೆದು ಬಿಸಾಡಿದ್ದು, ಇಲ್ಲ ಪೆರ್ಡೂರು ಒಂದು ನಮ್ಮ ಮೇಳದ ಕಲಾವಿದರು ಬಾಂಬೆ ಬೆಂಗಳೂರಿಗೆ ಮೇಳ ಹೋಗುವ ಮೊದಲು ಹೋಗಬಾರದು, ಮೇಳ ಹೋದ ನಂತರವೂ ಹೋಗಬಾರದು. ಅದೇನು ಹಾಗೆ ಅಂದರೆ ನಾವೇ ಈಗ ಎಲ್ಲ ಕಡೆ ಹೋಗ್ತಾ ಕೂತ್ಕೊಂಡ್ರೆ ಮತ್ತೆ ಮೇಳದ ಗುಡ್ವಿಲ್ ಹೋಗೋದಿಲ್ವಾ? ಹಾಂ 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 ಅಂತ ಸುಮ್ಮನೆ ಹೋದವ್ರು ಯಾರು, ಸಾಧು ಶೆಟ್ಟರು. ಅಲ್ಲಿಂದ ಬೆಂಗಳೂರಿಗೆ ಅತಿಥಿಯಾಗಿ ಕರೀತಾ ಇದ್ದರು. ಅತಿಥಿಯಾಗಿ ಕರೆದ್ರೆ ಎಲ್ಲಿಯೋ ಒಂದೆರಡು ಆಟಕ್ಕೆ ಹೋಗಿದ್ದಷ್ಟೇ, ಮತ್ತೆ ನಂತರ ಅಲ್ಲಿಗೂ ಹೋಗಲಿಲ್ಲ. ಕಾಳಿಂಗನಾವಡ್ರ ಅತಿಯಾದ ಅವರ ಸಾಯುವ ದಿವಸ 27ಕ್ಕೆ ಅವರು ತೀರ್ಕೊಂಡಿದ್ದು. 26ಕ್ಕೆ ಸಾಧಾರಣ ಕೆಲವು ವರ್ಷ ಆಗಿತ್ತು ನಾವು ಇಬ್ಬರು ಒಟ್ಟಾಗದೆ. ಆಗಿನ ಮುಲ್ಕಿ ಮೇಳದ ಮ್ಯಾನೇಜರ್ ಯಜಮಾನರು ಯೋಗೀಶ್ ಶೆಟ್ಟಿಯವರ ತಮ್ಮ, ಈಗ ಮಂಗಳೂರಲ್ಲಿದ್ದಾರೆ ಕರುಣಾಕರ್ ಶೆಟ್ಟಿ ಅಂತ ಹೇಳಿ. ಅವರು ಟ್ರೈ ಮಾಡೋದು, ಇಬ್ಬರಿಗೂ ಡೇಟ್ ಸೆಟ್ ಆಗ್ತಾ ಇರಲಿಲ್ಲ ಅಷ್ಟೇ. ಆದರೆ ಪ್ರಚಾರ ಬೇರೆ ಇತ್ತು. ಇಲ್ಲ ಧಾರೇಶ್ವರ ಬರೋದಿಲ್ಲ ಅಂತಂತೆ, ನಾವಡ್ರು ಬರೋದಿಲ್ಲ ಅಂತಂದರೆ ಅಂಥದ್ದೆಲ್ಲ ಏನೂ ಇರಲಿಲ್ಲ ನಮ್ಮಲ್ಲಿ. ಆರೋಗ್ಯಪೂರ್ಣವಾದ ಬೆಳವಣಿಗೆ ಇತ್ತು. ಖುಷಿ ಪಡ್ತಿದ್ರು. ದುರ್ಗಪ್ಪನ ಹತ್ರ ಹೇಳ್ತಿದ್ರು, ಏನ ನಿನ್ನ ಪೈಲ್ವಾನ್ ಭಾಗವತ ಮೊನ್ನೆ ಗೆಂಡೆ ಕಿತ್ಕೊಂಡು ಪದ ಹೇಳಿದ್ನಲ್ಲ, ಇತ್ತಲ್ಲ ಎಲ್ಲ ಇಪ್ಪಲ್ಲೇ ಅಂತ ಕೇಳೋದು. ಇಲ್ಲ ಭಾಗವತ್ರೆ ಎಂತಕ್ಕೆ ಹಾಗೆಲ್ಲ ಹೇಳ್ತೀರಿ, ಆರಾಮಿದ್ದ ಅಂದರೆ ಇಷ್ಟು ವಾತ್ಸಲ್ಯವೂ ಇತ್ತು ನನ್ನ ಮೇಲೆ. ಸಾಗರದಲ್ಲೇ ಆಟ ಆಟ ಆಗಿ ಆ ವರ್ಷ ನಮ್ಮನೇಲಿ ಮರುದಿವಸ 27ನೇ ತಾರೀಕು ನಮ್ಮಲ್ಲೆಲ್ಲ ಊಟ ಇಟ್ಕೊಂಡಿತ್ತು ಹೊಸ ಮದುಮಕ್ಕಳಿಗೆ. ಅವರ ಅತಿ ದೋಸ್ತಿ ಒಬ್ಬ ಪತ್ರೆ ಸುಬ್ಬಾಳಿ ಗೋಕರ್ಣದವ, ಮದುವೆ ಆದ ಟೈಮ್. ನಾನು ಮೊದಲ ಪದ್ಯ ಹೇಳಿ ಹೋಗ್ತೀವಿ ಅಂತಂದೆ. ಆಯ್ತು ಮಾರ. ಕಡೆಗೆ ಎರಡನೇ ಒಬ್ಬರಂತಾಯಿತು, ಮೂರನೇ ಒಬ್ಬರಂತ. ಮೊದಲು ವಿಶ್ವಾಮಿತ್ರ ಮೇನಕೆ, ರಾಮದಾಸ್ ಸಾಮಗ್ರ ವಿಶ್ವಾಮಿತ್ರ, ವಾಸುದೇವ ಸಾಮಗ್ರ ಮೇನಕೆ. ಆಯಿತು, ಮೊದಲು ಪದ್ಯ ಹೇಳಿ ಹೋಗ್ಲಕ್ಕ ನೀನಂತ ಬಂದರು. ನಾನು ಪದ್ಯ ಹೇಳೋಕೆ ರೆಡಿಯಾಗಿ ಹೋಗಿ ಕೂತಿದ್ದೆ. ಒಂದೆರಡು ಪದ್ಯ ಆಗಿದೆ. ಸಣ್ಣ ಮಳೆ ಅನ್ನಿಸ್ತಾ ಉಂಟು. ಇವ್ರದ್ದು ಚೀಟಿ, ಇವ್ರ ಹ್ಯಾಂಡ್ ರೈಟಿಂಗ್ ನನಗೆ ಗೊತ್ತಿಲ್ವಾ? ಪ್ರೇಕ್ಷಕ ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ಎಲ್ಲೆಲ್ಲಿ ಸೊಬಗಿದೆ ಹಾಡಬೇಕಾಗಿ ವಿನಂತಿ ಅಂತ ಹೇಳಿ ನಾ ಚೀಟಿ ತಂದು ಕೊಟ್ಟವ ನೆಗೆಡ್ತಾ ರಂಗಸ್ಥಳದ ಕೆಲಸದವ. ಚೀಟಿ ಓದಿದೆ, ದುರ್ಗಪ್ಪ ಇಲ್ಲಿ ಕಾಣಂದೆ. ಈ ಇವ್ರ ಸ್ಕ್ರೀನ್ ಸರ್ಸ್ಕೊಂಡು ನಾನೇ ಹಾಡು ಹಾಡು ಅನ್ನೋದು. ವಾಸುದೇವ ಸ್ವಾಮಿ ರಂಗಸ್ಥಳದಲ್ಲಿದ್ದರು ಮೇನಕ್ಕೆ. ಹ್ಞೂ ಅಂದರು. ತದ್ದಿಮ್ ತಕ್ಕದ ನದೀಮ್ ಶುರು ಮಾಡಿದೆ. ಹೋ ಎಲ್ಲೆಲ್ಲೂ ಸೊಬಗಿದೆ ಶುರುವಾಯಿತು. ವಾಸುದೇವ ಸ್ವಾಮಿ ಕುಣಿದ್ರು ಅಂತೂ ಪಾಪ ಪಾಪ ಭಾಳ ಕಷ್ಟದಲ್ಲಿ ಕುಣಿದಿದ್ದಾರೆ ಅವರೆಲ್ಲ. ಅಂಥದಕ್ಕೆಲ್ಲ ಕುಣಿಯೋ ಮನಸ್ಥಿತಿಯವರಲ್ಲ. ಇವರು ಆ ಸೈಡ್ ವಿಂಗ್ಸ್ ತೆಕ್ಕೊಂಡು ಇವರೇ ಚಪ್ಪಾಳೆ ಹಾಕೋದು ಅಂದ್ರೆ ಅಷ್ಟು ಮಕ್ಕಳ ಬುದ್ಧಿ. ಅದರಲ್ಲಿ ಕಲ್ಮಶಗಳೇ ಇಲ್ಲ. ಕ್ಷೀರಸಾಗರ. ಅಲ್ಲಿಂದ ಅದು ಲಾಸ್ಟ್ ಮರುದಿವಸ ನೋಡುವಾಗ ಪೇಪರಲ್ಲಿ ಅವರಿಲ್ಲ. ತುಂಬ ಹೇಳಿದೆ, ಉಳಿರಿ ನಮ್ಮನೆಗೆ ಹೋಗುವ ಎಲ್ಲ, ಬೆಳಗ್ಗೆ ಎಲ್ಲ ನಿಮ್ಮ ದೋಸ್ತಿಗಳೇ ಊಟಕ್ಕಿರುವುದು. ಆ ಪೊಳು ಚಟ್ ಕೂಳಿ ಯಾರು ತಿಂತ್ರ ಮಾರ, ಮನೆಗೆ ಹೋದ್ರೆ ಮನೇಲಿ ಇಲ್ಲೇನ ನುಗ್ಗೆಕಾಯಿ ಹುಳಿ ಇತ್ತು, ಮತ್ತೊಂದಿತ್ತು ಇನ್ನೊಂದಿತ್ತು ಅಂತೆಲ್ಲ ಹೇಳಿದ್ರೆ ಆಯಿತು. ಮರು ದಿವಸ ಇಲ್ಲ. ಬೆಂಗಳೂರಲ್ಲಿ ಉಪ್ಪೂರು, ಕಾಳಿಂಗನವಡರು, ನಾನು ದ್ವಂದ್ವ, ಒಂದು ಪದ್ಯ ಅವರು, ಒಂದು ಪದ್ಯ ಉಪ್ಪೂರು, ಒಂದು ನಾನು, ಒಂದೇ ಪದ್ಯನ ಮೂರು ಜನ ಒಟ್ಟೊಟ್ಟಿಗೆ ಶೃಂಗಾರ ಲಹರಿ ಹೇಳೋ ಒಂದು ಕಾರ್ಯಕ್ರಮ. ಎಲ್ಲ ಪೀಸ್ ಪೀಸ್ಗಳು. ಅದರಲ್ಲಿ ಮಾಯಾ ಹಿಡಂಬೆಗೆ ಕಾಳಿಂಗನವಡರು, ಮಾಯಾ ಹಿಡಂಬೆಗೆ ನಾನು. ನೋಡಿ, ಆ ಮಾಯಾ ಹಿಡಂಬೆ ಪದ್ಯ ನನಗೆ ಬಿಟ್ಕೊಡ್ತಾ ಇದ್ರು ಅವರು. ಎಂದು ಜನಮೋಹನದ ರೂಪಿಗೆ ಅದು ಆ ಪದ್ಯ, ಕೂಗುವ ಪದ್ಯ ತಾನೇ ಇಟ್ಕೊಳ್ತಿದ್ರು. ಅದು ಎಂಥ ಒಂದು ಶ್ರೀಮಂತಿಕೆ ನೋಡಿ. ಮಧ್ಯದಲ್ಲಿ ಭೀಮನ ಇವ್ರದ್ದು ಕೆರೆಮನೆ ಮಾಮಲಗಡೆಯವರ ಭೀಮ, ಅದು ಉಪ್ಪೂರು.
ನಂತರ ಒಂದು ವರ್ಷ ಮುಂಬೈಲಿ ರಾಮಚಂದ್ರನ್ ಕಾಳಿಂಗನವರು, ರಾಮಚಂದ್ರನ್ ನಾವಡರು, ನಾನು ಹೆದರಿದ್ದೆ, ನಾನು ತುಂಬ ಹೆದರಿದ್ದೆ ಆವತ್ತು ಮಾತ್ರ. ಎಂತಕ್ಕಂದರೆ ರಾಮಚಂದ್ರನ್ ನಾವಡರಿಗೆ ಇಳಿಯಲ್ಲಿ ಸ್ವರ ಕಡಿಮೆ, ಅವರು ಹೈ ಪಿಚ್ ಜಾಸ್ತಿ. ಇವರು ತಮಾಷೆ ಮಾಡಿ, ಹಾ ಹೈ ಪಿಚ್ಚಿಗೆ ಹೋದರೆ ನಿನ್ನ ರಗಳಿ ಹೋತು, ಹಾ ಆ ಮಾಣಿಗೆ ಆತಿಲ್ಲ, ಇದರಲ್ಲೇ ಹೇಳಕ್ಕೆ. ಆಯ್ತು. ಅದರಲ್ಲೇ ಎಷ್ಟೋ ಕಡೆ ಈಗ ನಾ ಮೊದಲು ಹೋತೆ ಅನ್ನೋದು. ಆಯ್ತು, ನೀವು ಮೊದಲು ಕಡೆಗೂ ಎಲ್ಲ ನೀವೇ ಹೋಯ್ನಿ, ನಾ ಸೀದಾ ಎತ್ಕೊಂಡು ಗೋಕರ್ಣಕ್ಕೆ ಹೋತೆ ಅಂಬುದು ನಾನು. ನಿನ್ನ ಬೊಜ್ಜ ಮಾರ, ಶ್ರುತಿ ಎಷ್ಟ, ಬಿಳಿ ಎರಡಲ್ಲ, ಅಷ್ಟು ಹಾಕಿ ಹೇಳಿ ಸಾಯ್ತಿಯಲ್ದ, ಆಯ್ತು ಬಿಳಿ ಎರಡೇ. ಮತ್ತಲ್ಲಿ ಹೋಗಿ ನಿಂತ್ಕೊಂಡು ನನಗೆ ಕಷ್ಟ ಆಗಿ ಅಷ್ಟು ಹೇಳಿದ ಮೇಲೆ ಕಪ್ಪೆರಡು ಹಾಕೋದು. ಕಪ್ಪೆರಡು ಹಾಕಿ ಅದು ಲಾಸ್ಟ್ ಒಂದು 4 ಪದ್ಯಕ್ಕೆ ಹಾಕಿ ಇಳೋದು. ಅವರು ಇಳಿದ ನಂತರವೂ ನಾನು ಒಂದು 10 ಪದ್ಯ ಹೇಳುವವರೆಗೆ ಅಲ್ಲಿ ಇರ್ತಿದ್ರು ಅವರು. ಅಂದ್ರೆ ಆ ದಿಢೀರ್ ಈ ಮಾಣಿಗೆ ಆಗದೇ ಇದ್ದರೆ ಮತ್ತೆ ತಾನು ಕಂಟಿನ್ಯೂ ಮಾಡಬೇಕಲ್ಲ ಅಂಥೇಳಿ. ಇಂಥ ಒಂದು ಹೃದಯ ಶ್ರೀಮಂತಿಕೆಯ ಸಂಸ್ಕಾರ ಕಾಳಿಂಗನಾವಡ್ರಂಥ ಸಂಸ್ಕಾರ. ಗುರುಗಳು ಬಿಡಿ, ಉಪ್ಪೂರು ಪೂರ್ತಿ ನನ್ನ ಬದುಕಿನ ರೂವಾರಿಯೇ ಅವರು. ಚಿಟ್ಟಾಣಿಯವರು ಹಾಗೆ. ಚಿಟ್ಟಾಣಿಯವರು ಎಲ್ಲಿಯ ತನಕ ಕೇಳಿದ್ರೆ ರಂಗಸ್ಥಳದಲ್ಲಿ ಆಗುವ ವ್ಯವಹಾರಗಳೇ ಬೇರೆ, ಚೌಕಿಯಲ್ಲಿ ಆಗೋದೇ ಬೇರೆ. ಅವ್ರ ಹತ್ರ ಚೌಕಿಯಲ್ಲಿ ಕೂತು ಈ ಪದ್ಯ ಹೇಳೋದು ಹೆಂಗೆ, ಥೋ ಹೋದಿಲ್ಲ ನಂಗೆ ಗೊತ್ತಿಲ್ಲ ಮಾರ, ಅದು ಅವನ ಹತ್ರ ಕೇಳ್ಕೊ, ಇನ್ನತ್ರ ಕೇಳ್ಕೊ. ಅಲ್ಲಿ ಮಾತ್ರ ಇವಳ್ಯಾವ ಲೋಕದ ಸತಿಯೋ, ಇದು ಹೀಗೇ ಬರಬೇಕು, ಇದು ಹೀಗೆ ಬರ್ದಿದ್ರೆ ಆಗೋದಿಲ್ಲ. ಒಂದು ಸಲ ಉಪ್ಪೂರರ ಕಾಲು ನೋವಾಗಿ ಮನೆಯಲ್ಲಿದ್ದ ವರ್ಷ ಇಡೀ ರಾತ್ರಿ ಒಬ್ಬನೇ. ಆವಾಗ ರಾಘವೇಂದ್ರ ಮೈಯರು ಸಂಗೀತಕ್ಕೆ, ಒಡ್ಡೋಲ್ಗಕ್ಕೆ ಅವರು ಕೆಲವು ಸಲ ನಾಪತ್ತೆ, ಸ್ವರ ಇಲ್ಲ, ಅವರಿಗೂ ಸ್ವರ ಸಮಸ್ಯೆ ಇತ್ತು. ದುರ್ಗಪ್ಪ ಮಾಡ್ತಿದ್ದ.